ನಮ್ಮ ಸನಾತನ ಹಿಂದೂ ಧರ್ಮ ಇದು ಪ್ರಪಂಚದ ಅತ್ಯಂತ ಪುರಾತನ ಧರ್ಮಗಳಲ್ಲಿ ಒಂದಾಗಿದೆ. ಹೌದು, ವೇದ, ಉಪನಿಷತ್ತುಗಳು, ಪುರಾಣಗಳು, ರಾಮಾಯಣ, ಮಹಾಭಾರತದಂತಹ ಪವಿತ್ರ ಗ್ರಂಥಗಳನ್ನು ಆಧರಿಸಿ ಬೆಳೆದಿದೆ. ಈ ಹಿಂದೂ ಧರ್ಮದಲ್ಲಿ ಉದಯಿಸಿದ ನೂರಾರು ಸಾಧು ಸಂತರು ವೇದ, ಉಪನಿಷತ್ತು, ಶಾಸ್ತ್ರಗ್ರಂಥಾದಿಗಳನ್ನು ಅಭ್ಯಸಿಸಿ ಮುಕ್ತಿಯ ಮಾರ್ಗದಲ್ಲಿ ನಡೆದು ಮೋಕ್ಷವನ್ನು ಹೊಂದಿರುತ್ತಾರೆ. ನಮ್ಮ ಹಿಂದೂ ಧರ್ಮದ ಪ್ರಕಾರ ಮೋಕ್ಷ ಅಥವಾ ಮುಕ್ತಿ ಎಂಬುದು ಜೀವನದ ಮುಖ್ಯ ಉದ್ದೇಶವಾಗಿದೆ. ಮುಕ್ತಿಗಾಗಿ ನಾಲ್ಕು ಮಾರ್ಗಗಳ ಉಲ್ಲೇಖ ನಮ್ಮ ಹಿಂದೂ ಧರ್ಮದಲ್ಲಿದೆ. jnana yoga, Bhakti yoga, ಕರ್ಮಯೋಗ ಮತ್ತು ರಾಜಯೋಗ. ಇದರಲ್ಲಿ jnana yoga ಮೊದಲನೆಯದು. ಜ್ಞಾನ ಮಾರ್ಗವೆಂಬುದು ಅತ್ಯಂತ ಕಠಿಣವೆಂದು ಭಾವಿಸಲಾಗಿದೆ. ಹೌದು, ಮುಕ್ತಿಯ ಹಂಬಲ ಹೊಂದಿರುವ ಈ ಜ್ಞಾನ ಮುಮುಕ್ಷುಗಳ ಮಾರ್ಗ ಕಠಿಣವೆನ್ನಲು ಕಾರಣಗಳಿವೆ. ಪ್ರಾಪಂಚಿಕ ವಿಷಯವಸ್ತುಗಳನ್ನು, ಸುಖ ಭೋಗಗಳನ್ನು ತೊರೆದು ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರಗಳ ಸೇವನೆಯಿಂದ ಶುದ್ಧ ಸಾತ್ವಿಕ ಜೀವನ ನಡೆಸಿ ವೇದ ಉಪನಿಷತ್ತಾದಿಗಳು, ಶಾಸ್ತ್ರಗ್ರಂಥಗಳ ಅಧ್ಯಯನದಲ್ಲಿ ತೊಡಗಿಸಿಕೊಳ್ಳಬೇಕು. ಸಮಸ್ತ ಸೃಷ್ಟಿಯ ಅಧ್ಯಯನ, ಚಿಂತನ, ಮನನಗಳಿಂದ ಜೀವನಾನುಭವಗಳ ಮಂಥನದಲ್ಲಿ ನೈಜ ಜ್ಞಾನದ ಅರಿವು ಮೂಡುತ್ತದೆ. ಇಂತಹ ಜ್ಞಾನದ ಅರಿವು ಭಗವಂತನಲ್ಲಿ ಸಮ್ಮಿಲನಗೊಂಡು ಮುಕ್ತಿಯ ಪಥವನ್ನು ತೋರುತ್ತದೆ. ಈ ಮುಕ್ತಿಯ ಮಾರ್ಗದಲ್ಲಿ ನಡೆಯುವವರು ಸ್ವರ್ಗ ನರಕ ಅಥವಾ ಸುಖ ದುಃಖಗಳೆಂಬ ಈ ಸಂಸಾರ ಸಾಗರದ ಈ ಜೀವನ ಚಕ್ರದಿಂದ ವಿಮುಕ್ತಿ ಹೊಂದಿ ಭಗವಂತನಲ್ಲಿ ಲೀನಗೊಂಡು ಮುಕ್ತಿಯನ್ನು ಹೊಂದುತ್ತಾರೆಂಬ ನಂಬಿಕೆ ಇದೆ.